ಹಾಸ್ಪಿಟ್ಲು.
ಓಕೆ.
ಇಲ್ಲಿ ಹಾಸ್ಪಿಟ್ಲ್ ಬರೋರ್ಗು ಬಹಳ ತೊಂದರೆ ಆಗುತ್ತೆ. ಈಗ 9 ಗಂಟೆ, ಇಲ್ಲಿ ಧೂಳಿಲ್ಲ, ಇವಾಗ ಮಳೆ ಬಿದ್ದಿದೆ ಅಂತ. ಇಲ್ಲ ಅಂದ್ರೆ ನೀವು 10-11 ಗಂಟೆಗೆ ಏನಾದ್ರು ಮಳೆ ಬಂದಿಲ್ಲ ಅಂದ್ರೆ ಇಲ್ಲಿ ಧೂಳು ಅಂದ್ರೆ ಧೂಳು, ನಿಲ್ಲಕ್ಕೂ ಆಗಲ್ಲ. ಬಹಳ ಕಷ್ಟ ಇದೆ ಸರ್. ಏನಾದ್ರೂ ಇದಕ್ಕೆ ಇದ್ ಮಾಡಿ.
1 ಕಿಲೋಮೀಟರ್ ಹತ್ತತ್ರ ಇದು ನೋಡಿ, ಅಯ್ಯೋ ಅಯ್ಯೋ, 1 ಕಿಲೋಮೀಟರ್ ಹತ್ತತ್ರ ಇದೇ ತರ ಬಸ್ ಕೂಡ ನೋಡ್ತಾ ಇರ್ಬೋದು ದಿನನಿತ್ಯ ಇದು. ಯಾಕಂದ್ರೆ ಇಲ್ಲಿ ತುಂಬಾನೇ ಹಳ್ಳ ಇರೋದ್ರಿಂದ ನೋಡಿ, ನೋಡ್ತಾ ಇರ್ಬೋದು ಎಷ್ಟೆಷ್ಟು ದೊಡ್ಡ ಹಳ್ಳ ಇದೆ ಅಂತ. ಯಾಕಂದ್ರೆ ಕಾಲೇಜ್ ಹುಡುಗರು ಹುಡುಗಿರೆಲ್ಲ ತುಂಬಾ ಜನ ಓಡಾಡಂತ ಫ್ಯಾಮಿಲಿ ವೆಹಿಕಲ್ ರೋಡ್ ಕೂಡ ಇದು. ನೋಡ್ತಾ ಇದ್ದೀರಾ ಎಷ್ಟು ಕುಲಗೆಟ್ಟು ಹೋಗ್ಬಿಟ್ಟಿದೆ ಅಂತ. ಆದಷ್ಟು ನಮಸ್ಕಾರ ಮೈಸೂರು, Mysuru360 YouTube ಚಾನಲ್ಗೆ ಎಲ್ರಿಗೂ welcome ಮಾಡ್ತಾ ಇದ್ದೀನಿ. ಇವತ್ತು ನಾವು ಇಲ್ಲಿ ಬಂದಿರೋ ಉದ್ದೇಶ ಏನಂತಂದ್ರೆ, ಈ ರೋಡ್ ಏನ್ ನೋಡ್ತಾ ಇದ್ದೀರಾ ನೀವು ಆಲ್ರೆಡಿ, ಇದು ಮೈಸೂರ್ ಮತ್ತೆ ಬ್ಯಾಂಗ್ಳೂರ್ಗೆ ಹೋಗೋ ಅಂತ ಇದು ರೋಡ್. ಇದು ಜಸ್ಟ್ ಇದು KSRT bus ಸ್ಟ್ಯಾಂಡ್ಗೆ ಜಸ್ಟ್ 1.5 ಕಿಲೋಮೀಟರ್ ಅಷ್ಟೇ ಇರೋದು. ನೀವು ನೋಡ್ತಾ ಇರ್ಬೋದು ಎಷ್ಟು ಹಳ್ಳ ಮತ್ತೆ ರೋಡೆಲ್ಲ ಕುಲಗೆಟ್ಟಿದೆ ಅಂತ. ಇಲ್ಲಿನ ಅಧಿಕಾರಿಗಳು ಇದೆಲ್ಲ ಗಮನಕ್ಕೆ ಬರ್ತಾ ಇಲ್ವಾ? ಮತ್ತೆ ಇಲ್ಲಿನ ಜನಗಳು ಕೂಡ ಯಾರು ಏನು ಒಂದು ತೊಂದರೆ ರೀತಿ ಏನು ಹೇಳ್ತಾ ಇಲ್ವಾ? ನೀವು ಕೂಡ ನೋಡ್ತಾ ಇದ್ದೀರಾ, ರೋಡೆಲ್ಲ ನೋಡಿ ಎಷ್ಟು ಕುಲಗೆಟ್ಟಿದೆ. ಯಾಕಂದ್ರೆ ಫ್ಯಾಮಿಲಿಯವರೆಲ್ಲ ದಿನನಿತ್ಯ ಓಡಾಡೋಂಥ ವೆಹಿಕಲ್ ರೋಡ್ ಇದು. ಮತ್ತೆ ಸ್ಕೂಲ್ ಮಕ್ಕಳು ದಿನ ಓಡಾಡೋದು ಇದು ರೋಡ್ ಇದು. ಯಾಕಂದ್ರೆ ಇಷ್ಟು ಹದಗೆಟ್ಟು ಹೋಗ್ಬಿಟ್ಟಿದೆ, ಯಾರು ಇದು ಗಮನಕ್ಕೆ ಬರ್ತಾ ಇಲ್ವಾ? ನಾವು ದಿನ ಓಡಾಡ್ತಾ ಇರ್ತೀವಿ, ಎಷ್ಟೊಂದು ಬೈಕ್ಗಳು ಸ್ಕಿಡ್ ಆಗ್ತಾ ಇರುತ್ತೆ, ಮತ್ತೆ ಎಷ್ಟೊಂದ್ ಜನ ಫ್ಯಾಮಿಲಿ ಕೂಡ ಹೋಗ್ತಾ ಇರ್ತಾರೆ. ಈ ತರ ಎಲ್ಲ ಆದ್ರೆ ಎಷ್ಟು ಜನಕ್ಕೆ ತೊಂದರೆ ಆಗುತ್ತೆ ಅಂತ ಇದೆಲ್ಲ ಗಮನಕ್ಕೆ ಬರ್ತಾನೆ ಇಲ್ವಾ? ನೀವು ಕೂಡ ನೋಡ್ತಾ ಇದ್ದೀರಾ, ಈಗ ಈ ರೋಡಲ್ಲೇ ಬಸ್ಗಳು ಕೂಡ ಓಡಾಡೋಂಥದ್ದು. ಜಸ್ಟ್ 1.5 ಕಿಲೋಮೀಟರ್ ಅಷ್ಟೇ. KSRTC bus stand ಕೂಡ ನಿಮ್ಗೆ ಇಲ್ಲಿಂದ ಬಸ್ ಸ್ಟ್ಯಾಂಡ್ಗೆ 1.5 ಕಿಲೋಮೀಟರ್ ಅಷ್ಟೇ ಇರುತ್ತೆ. ಬಟ್ ಈ ರೋಡೇ ಈ ತರ ಇದ್ಬಿಟ್ರೆ ಇನ್ನು ನೀವು ನೋಡ್ತಾ ಇರ್ಬೋದು ಸುತ್ತಮುತ್ತ ಹೇಗಿರುತ್ತೆ ಅಂತ. ತುಂಬಾ ಹದ್ಗೆಟ್ಟು ಹೋಗ್ಬಿಟ್ಟಿದೆ ಇದು. ಇದು ಕೂಡ ಆದಷ್ಟು ಬೇಗ ಇಲ್ಲಿನ ಅಧಿಕಾರಿಗಳು ಏನು ಗಮನಕ್ಕೆ ಬರಬೇಕು ಆದಷ್ಟು ಬೇಗ. ಯಾಕಂದ್ರೆ ಈ ತರ ಆದಾಗ ಮೈಸೂರಿಗೆ ಬರೋ ಅಂತವ್ರು ತುಂಬಾ ಬೇಜಾರಲ್ಲಿ ಬರ್ತಾರೆ. ಅದಕ್ಕೋಸ್ಕರ ಇಲ್ಲಿನ ಮೇಲ್ಬೆಟ್ಟು ಅಧಿಕಾರಿಗಳು ಇದನ್ನ ಗಮನಕ್ಕೆ ತಂದು ಆದಷ್ಟು ಬೇಗ ಇದು ರೆಡಿ ಆಗ್ಬೇಕು. ಯಾಕಂದ್ರೆ ಈ ರೋಡ್ ಬಂದು ಹೆಚ್ಚು ಕಡಿಮೆ ಒಂದು 5ರಿಂದ 6 ತಿಂಗಳು ಹೀಗೆ ಇದೆ. ಇಷ್ಟು ದಿನ ಬೇಕಿತ್ತ ಇದು ರೆಡಿ ಆಗಕ್ಕೆ, ನೀವೇ ಹೇಳಿ. ಯಾಕಂದ್ರೆ ನಿಮ್ಗೂ ಗೊತ್ತಿರ್ಬೋದು, ಮೈಸೂರಲ್ಲಿ ಇರೋರ್ಗೆ ಇದೆ ಈ ರೋಡೆಲ್ಲ ಗೊತ್ತಿರುತ್ತೆ ಎಷ್ಟು ತೊಂದರೆ ಆಗ್ತಾ ಇರುತ್ತೆ ಅಂತ. ಆಲ್ಮೋಸ್ಟ್ ವೆಹಿಕಲ್ಸ್ ಎಲ್ಲ ಇದು ಬ್ಯಾಂಗ್ಳೂರಿಂದ ಮೈಸೂರಿಗೆ ಓಡಾಡುವಂಥದ್ದು ಇದೇ ರೋಡ್ ಆಗಿರುತ್ತೆ. ನೀವು ಕೂಡ ನೋಡ್ತಾ ಇದ್ದೀರಾ ಬಸ್ ಎಲ್ಲ ಹೇಗೆ ಎಷ್ಟು ಲೆಫ್ಟ್ಗೆ ಬರ್ತಾ ಇದೆ, ಮತ್ತೆ ಆಗಲ್ಲ, ತುಂಬಾ ಸ್ಪೀಡ್ ಹೋಗಕ್ ಆಗಲ್ಲ ಇಲ್ಲಿ. ಇದೊಂದೇ ರೋಡ್ ಅಲ್ಲ, ನಿಮ್ಗೆ ಮೈಸೂರಲ್ಲಿ ತುಂಬಾ ಕಡೆ ಈ ತರನೇ ಸೇಮ್ ಪ್ರಾಬ್ಲಮ್ ಇದೆ. ನಿಮ್ಗೆ ಗೊತ್ತಿರ್ಬೋದು, ಮೈಸೂರಲ್ಲಿ ಇರೋರ್ಗೆ ಒಂದು ಪಡವಾರಳ್ಳಿ ಸಿಗ್ನಲ್ ಹತ್ರ ಇದೆ, ಮತ್ತೆ ಮೈಸೂರಿಂದ ನಂಜನಗೂಡ್ಗೆ ಹೋಗುವ ಎಲೆ ತೋಟ ಹತ್ರ ಕೂಡ ಬಸ್ ಸ್ಟ್ಯಾಂಡ್ ಹತ್ರನೇ ನಿಮ್ಗೆ ಅಲ್ಲೂ ಕೂಡ ಸೇಮ್ ಪ್ರಾಬ್ಲಮ್ ಇದೆ. ಯಾಕಂದ್ರೆ ತುಂಬಾ ಜನ ಸ್ಕೂಲ್ ಮಕ್ಕಳು ಫ್ಯಾಮಿಲಿಗಳು ಹೋಗಕ್ಕೆ ತುಂಬಾನೇ ಪ್ರಾಬ್ಲಮ್ ಆಗ್ತಾ ಇದೆ ರೋಡಲ್ಲಿ. ಯಾಕೆಲ್ಲ ಅದೆಲ್ಲ ಗಮನಕ್ಕೆ ಬರ್ತಾ ಇಲ್ವಾ ಹೇಳಿ? ಮೈಸೂರಲ್ಲಿ ಇರೋರಿಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಯಾಕಂದ್ರೆ ಹೊರಗಡೆಯಿಂದ ಬರೋರ್ಗು ಈ ತರ ಆಗ್ಬಿಟ್ರೆ ಏನಪ್ಪಾ ಮೈಸೂರು ಅಂತ. ಯಾಕಂದ್ರೆ ನಮ್ಮ ಮೈಸೂರು ಅಂತ ಬಂದ್ರೆ ಸಾಂಸ್ಕೃತಿಕ ನಗರ ಮೈಸೂರು, ಹೆಮ್ಮೆ, ನಮ್ಮ ಹೆಮ್ಮೆ.
ಇಲ್ಲಿನ ತುಂಬಾ ವರ್ಷಗಳಿಂದ ಇಲ್ಲಿ ಆಟೋ ಸ್ಟ್ಯಾಂಡ್ ಮಾಲೀಕರು ಇಲ್ಲೇ ಇರತಕ್ಕದ್ದು. ಇಲ್ಲಿನ ರೋಡ್ ಬಗ್ಗೆನೂ ಇವ್ರಿಗೆ ತುಂಬಾ ಪ್ರಾಬ್ಲಮ್ ಆಗಿದೆ. ಯಾಕಂದ್ರೆ ಇವ್ರಿಗೂ ಇಲ್ಲಿ ಕಸ್ಟಮರ್ಸ್ ಬಂದ್ರೆ ಒಂದು ಬಾಡಿಗೆ ನಡೆಯುತ್ತೆ. ಈ ತರ ರೋಡ್ ಇರೋದ್ರಿಂದ ಎಲ್ಲರೂ ಆ ಕಡೆ ಹೋಗೋದು ಡಿವೈಡ್ ಆಗ್ಬಿಡ್ತಾರೆ. ಮತ್ತೆ ನೀವು ಕೂಡ ನೋಡ್ತಾ ಇದ್ದೀರಾ ಇಲ್ಲಿ ಎಷ್ಟು ಟ್ರಾಫಿಕ್ ಆಗುತ್ತೆ ಅಂತ. ತುಂಬಾ ಫ್ರೀ ಇತ್ತು ರೋಡ್ ಇದು, ಹೆವಿ ಟ್ರಾಫಿಕ್ ಆಗ್ತಾ ಇದೆ ಈ ರೋಡ್ ಇರೋದ್ರಿಂದ. ಅವ್ರನ್ನೇ ಮಾತಾಡ್ಸೋಣ ಯಾವ ತರ ಪ್ರಾಬ್ಲಮ್ ಇದೆ ಇಲ್ಲಿ ರೋಡ್ ಅಂತ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ ಸರ್, ನಮ್ಮ ಹೆಸರು ಇನಾಯತ್ ಖಾನ್ ಅಂತ.
ಓಕೆ ಸರ್, ಯಾಕಂದ್ರೆ ನೀವು ಹೇಳಿ.
ನಾವು ಇಲ್ಲಿ ಆಟೋ ಡ್ರೈವರು.
ಓಕೆ.
ಇಲ್ಲಿ ಅಗದಿ ಕಮ್ಮಿ ಅಂದ್ರು ಒಂದ್ 4 ತಿಂಗಳಾಯ್ತು.
ಹಾ.
4 ತಿಂಗಳಿಂದ ಈ ಮಣ್ಣು, ಆಮೇಲೆ ಇಲ್ಲಿ ಕಾಲೇಜ್ ಇದೆ, ಬೆಳಗ್ಗೆ ಹೊತ್ತು ಮಕ್ಕಳು ಹೋಯ್ತಾರೆ, ಸ್ಕೀಟ್ ಮಾಡ್ಕೊಂಡು ಎಷ್ಟು ಜನ ಬಿದ್ದಿದ್ದಾರೆ, ನಾವು ಎತ್ತಿ ಕಳ್ಸಿದೀವಿ ಇಲ್ಲಿಂದ.
ಹ್ಮ್. ಹಾ. ಹೌದು. ಹಾ ಹಾ.
ಆಮೇಲೆ ಇಲ್ಲಿ ಗಾಡಿಗಳು ನಿಂತ್ಕೋತದೆ, ವಯಸ್ಸಾಗಿರೋರು ವಾಕ್ ಮಾಡ್ತಾರೆ, ಇಲ್ಲಿ ಧೂಳು ಜಾಸ್ತಿ.
ಹೌದು. ಹ್ಮ್ ಹ್ಮ್. ಹ್ಮ್.
ಆಮೇಲೆ ಮೇಲ್ಗಡೆ ಒಂದು ರೋಡ್ ಬೇರೆ ಬ್ಲಾಕ್ ಮಾಡಿದ್ದಾರೆ.
ಹೌದು.
ಅದರಿಂದ ಏನಾಯ್ತಾ ಇದೆ ಅಂದ್ರೆ ಈ ಗಾಡಿ ಎಲ್ಲ ಇಲ್ಲೇ ಟರ್ನ್ ಆಗ್ಬೇಕು.
ಹಾ ಹಾ.
ಈ ರೋಡ್ ಅಲ್ಲಿ ಟ್ರಾಫಿಕ್ ಜಾಸ್ತಿ ಆಗಿದೆ.
ಹಾ.
ಈ ರೋಡ್ ಅಗ್ದಿ ದಿವಸ ಆದ್ರೂ ಈ ಸರ್ಕಾರದಿಂದ ಏನು ಇಲ್ಲಿ ಇದ್ ಮಾಡ್ತಾ ಇಲ್ಲ. ಇದೇ ಕೆಲಸ ಮುಂದೆ ಮಾಡಿದ್ದಾರೆ, ಆದ್ರೆ ಮುಂದೆ ರೋಡ್ ಹಾಕಿದ್ದಾರೆ ಇದಕ್ಕೆ.
ಓಕೆ.
ಆದ್ರೆ ಇಲ್ಲಿಂದ ದಂಡಿ ಮಾರಮ್ಮನ ದೇವಸ್ಥಾನ ತನಕನು, ಅದ್ರ ಮುಂದೆ ತನಕ ಇಲ್ಲಿ ಯಾವ್ದು ರೋಡ್ ಕೆಲಸ ಇನ್ನೂವರೆಗೆ ಮಾಡಿಲ್ಲ.
ಹಾ ಹಾ. ಓಕೆ.
ಈಗ ದಸರಾನು ಬರ್ತಾ ಇದೆ, ಆದಷ್ಟು ಬೇಗ ಸ್ವಲ್ಪ ಮಾಡಿ ನಮ್ಗೆ ಒಂದ್ ಇದ್ ಮಾಡಿದ್ರೆ ನಿಮ್ಗೆ ಒಂದ್ ಮನವಿ ನಾವು ಮಾಡ್ಕೋತೀವಿ ಅಷ್ಟೇ.
ಹಾ ಹಾ.
ಇಲ್ಲೊಂದ್ ಬೇಗ ನಮ್ಗೆ ಮಾಡ್ಕೊಟ್ರೆ ಒಂದ್ ಒಳ್ಳೇದಾಗುತ್ತೆ ಸರ್.
ಓಕೆ, ಯಾಕಂದ್ರೆ ಇವರು ತುಂಬಾ ವರ್ಷದಿಂದ ಇಲ್ಲಿ ಆಟೋ ಸ್ಟ್ಯಾಂಡ್ ಚಾಲಕರು ಕೂಡ ಮಾತಾಡ್ತಾ ಇದ್ದಾರೆ. ಮತ್ತೊಂದು ಏನಂತಂದ್ರೆ ಜಸ್ಟ್ ಇದು ಬ್ಯಾಂಗ್ಳೂರಿಂದ ಸಿಗ್ನಲ್ ಇಂದ ಬಂದು KSRT bus ಸ್ಟ್ಯಾಂಡ್ಗೆ 1.5 ಕಿಲೋಮೀಟರ್ ಅಷ್ಟೇ. ಈ 1.5 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲೇ ಈ ತರ ಪ್ರಾಬ್ಲಮ್ ಆದ್ರೆ ಇವ್ರಿಗೂ ಕೂಡ ಹಿಂಸೆ ಆಗುತ್ತೆ, ಮತ್ತೆ ಪಬ್ಲಿಕ್ ಕೂಡ ಹಿಂಸೆ ಆಗುತ್ತೆ.
ಇಲ್ಲಿ
ಸ್ಕೂಲ್ ಮಕ್ಕಳು ತುಂಬಾ, ಕಾಲೇಜ್ ಕೂಡ ಇದೆ ಮೇನ್ ರೋಡ್ ಅಲ್ಲಿ. ಹೇಳಿ ಸರ್.
ಆಮೇಲೆ ಇಲ್ಲಿ ಒಂದು ಹಾಸ್ಪಿಟ್ಲ್ ಇದೆ, ESC hospital.
Okay.
ಇಲ್ಲಿ ಹಾಸ್ಪಿಟ್ಲ್ ಬರೋರ್ಗು ಬಹಳ ತೊಂದರೆ ಆಗುತ್ತೆ.
ಹ್ಮ್.
ಈಗ 9 ಗಂಟೆ ಇಲ್ಲಿ ಧೂಳಿಲ್ಲ, ಇವಾಗ ಮಳೆ ಬಿದ್ದಿದೆ ಅಂತ.
ಹಾ
ಇಲ್ಲ ಅಂದ್ರೆ ನೀವು 10-11 ಗಂಟೆಗೆ ಏನಾದ್ರು ಮಳೆ ಬಂದಿಲ್ಲ ಅಂದ್ರೆ ಇಲ್ಲಿ ಧೂಳು ಅಂದ್ರೆ ಧೂಳು, ನಿಲ್ಲಕ್ಕೂ ಆಗಲ್ಲ, ಬಹಳ ಕಷ್ಟ ಇದೆ ಸರ್.
ಹಾ. ಹಾ. ಹ್ಮ್ ಹ್ಮ್.
ಏನಾದ್ರೂ ಇದಕ್ಕೆ ಇದ್ ಮಾಡಿ.
ನೀವು ಕೂಡ ನೋಡ್ತಾ ಇದ್ದೀರಾ ತುಂಬಾ ಜನ ಸ್ಕೂಟರ್ ಅಲ್ಲಿ ಕೂಡ ಬೈಕ್ ಅಲ್ಲಿ ಕೂಡ ಮಕ್ಕಳೆಲ್ಲ ಹೋಗೋಂಥದ್ದು.
ಇಲ್ಲಿ ನೋಡಿ, ಇಲ್ಲಿ ನಮ್ಮ ವಯಸ್ಸಾಗಿರೋರು ಅವ್ರೆ, ಅವ್ರಿಗೆ ಧೂಳಿಂದ ಸ್ವಲ್ಪ ಎಲರ್ಜಿನೂ ಆಗಿದೆ, ಅವರೆಲ್ಲ ಹೋಗಿದ್ದಾರೆ.
ಓಕೆ ಓಕೆ, ನೀವು ಕೂಡ ನೋಡ್ತಾ ಇದ್ದೀರಾ ಸ್ವಲ್ಪ ಅವ್ರ ಏಜ್ ಪರ್ಸನ್ ಕೂಡ ಅವ್ರಿಗೂ ಇದರಿಂದ ತೊಂದರೆ ಆಗಿರೋದ್ರಿಂದ ಅವರು ಕೂಡ ಹಿಂದೆ ಜರುಗಿದ್ದಾರೆ. ಈ ರೋಡ್ ಎಲ್ಲ ಸ್ವಲ್ಪ ಆದಷ್ಟು ಬೇಗ ಬಗೆಹರಿಬೇಕು. ಯಾಕಂತಂದ್ರೆ ಮೇನ್ ರೋಡ್ ಇದು, ಮೈಸೂರು ಬ್ಯಾಂಗ್ಳೂರ್ ಮೇನ್ ರೋಡ್. ನೀವು ಕೂಡ ನೋಡ್ತಾ ಇದ್ದೀರಾ ವೆಹಿಕಲ್ಸ್ ಎಲ್ಲ ಎಷ್ಟು ಹೋಗ್ತಾ ಇದೆ ಅಂತ. ಈ ತರ ಇದ್ದಾಗ ತುಂಬಾ ಜನಕ್ಕೆ ತೊಂದರೆ ಆಗ್ತಾ ಇದೆ. ಇದೆಲ್ಲ ಆದಷ್ಟು ಬೇಗ ಬಗೆಹರಿಬೇಕು. ನೀವು ಕೂಡ ನೋಡ್ತಾ ಇದ್ದೀರಾ. ಮತ್ತೊಬ್ರು ಕೇಳೋಣ ಸರ್, ಹೇಳಿ ಸರ್ ನೀವು ಮತ್ತೆ ಇದರಿಂದ ನಿಮ್ಗೂ ಕೂಡ ಎಷ್ಟು ತೊಂದರೆ ಆಗ್ತಾ ಇದೆ?
ಇಲ್ಲಿ ಬಸ್ಸು, ಲಾರಿ, ಕಾರು ಎಲ್ಲ ಓಡಾಡ್ತಾ ಇದ್ರೆ ಎಲ್ಲ ಧೂಳ್ ಬರ್ತಾ ಇದೆ. ಅದು ಕಲ್ಬೇರೆ ಹಾರುತ್ತೆ ಟೈರ್ಗೆ ಇದ್ದಾಗಿ.
ಹೌದು.
ಕೂತಿರೋರ್ಗೆ ಹೊಡಿತಾ ಇರ್ತದೆ, ಆಟೋಗೆ ಹೊಡಿತಾ ಇರ್ತದೆ. ಬಹಳ ತೊಂದರೆ ಆಗಿದೆ ಇದರಿಂದ.
ಓಕೆ, ನೀವು ಕೂಡ ನೋಡ್ತಾ ಇದ್ದೀರಾ ಇವ್ರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ ಈ ರೋಡಿಂದ ಅಂತ. ಇದೇ ರೋಡಲ್ಲ, ಮೈಸೂರಲ್ಲಿ ತುಂಬಾ ಕೆಲವು ಕಡೆ ಇದೇ ತರ ಪ್ರಾಬ್ಲಮ್ ಇದೆ. ಆದಷ್ಟು ಬೇಗ ಇದು ಬಗೆಹರಿಬೇಕು. ಯಾಕಂತಂದ್ರೆ ಇವಾಗ ದಸರಾ ಬೇರೆ ಬಂತು, ತುಂಬಾ ಜನ ಯಾಕಂದ್ರೆ ವಿಸಿಟ್ ಮಾಡ್ತಾ ಇರ್ತಾರೆ ಮೈಸೂರಿಗೆ. ಇದೆಲ್ಲ ಸ್ವಲ್ಪ ಆದಷ್ಟು ಗಮನಕ್ಕೆ ಬರ್ಲಿ, ಇವ್ರಿಗೂ ತೊಂದರೆ ಆಗ್ಬಾರ್ದು. ಯಾಕಂದ್ರೆ ಸ್ಕೂಲ್ ಮಕ್ಕಳು ಜನಗಳು ಓಡಾಡೋ ಜಾಗ ಎಲ್ಲ ಚೆನ್ನಾಗಿರ್ಲಿ ಅಂತ.
ಆದಷ್ಟು ಬೇಗ ಇದು ಗಮನಕ್ಕೆ ಬರ್ಲಿ.
ಈಗ ನೋಡಿ, ಕಾಲೇಜಿಂದ ಇಳಿತಾರೆ ಮಕ್ಕಳಿಗೆ. ಈಗ ನೋಡಿ, ಆ ಮುಂದ್ಗಡೆ ಬಸ್ಸು, ಅಲ್ಲಿಂದ ಕಾಲೇಜಿಂದ ಈಗ ನೋಡಿ ಮಕ್ಕಳು ಇಳಿತಾ ಇದ್ದಾರೆ.
ಅಲ್ಲಿ ನೋಡಿ.
ಹಾ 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 ಹಾ
ಅವ್ರಿಗೆಲ್ಲ ಧೂಳೆ ಹೋಗುವಾಗ. ಇವತ್ತು ಏನು ಸ್ವಲ್ಪ ಮಳೆ ಬಿದ್ದಿದೆ, ಸ್ವಲ್ಪ ನೆಲ ಇದೆ ಅಂತ ಏನು ಇಲ್ಲ.
ಹಾ
ನೋಡಿ, ಈ ಸ್ಕೂಲ್ ಕಾಲೇಜ್ ಮಕ್ಕಳಿಗೆಲ್ಲ ಇಳಿಯೋರ್ಗೆ ಎಷ್ಟು ತೊಂದರೆ ಆಗ್ತಾ ಇದೆ.
ಹೌದು.
ನೋಡಿ, ಅಲ್ಲೆಲ್ಲ ಕಲ್ಗಳೇ, ಬೇಕಾದಷ್ಟು ಕಲ್ಗಳು ಇವೆ.
ಓಕೆ, ನೋಡ್ತಿದ್ದೀರಲ್ಲ, ಇಷ್ಟು ಕೂಡ ಕಂಪ್ಲೀಟ್ ಆಗಿ ಈ ರೋಡ್ ಇಲ್ಲಿಂದ ಅಲ್ಲಿ ತನಕ ತುಂಬಾನೇ ಪ್ರಾಬ್ಲಮ್ ಇದೆ. ಆದಷ್ಟು ಬೇಗ ಇದು ಸ್ವಲ್ಪ ಈ ರೋಡ್ ಗಮನಕ್ಕೆ ಬರ್ಲಿ. ಅಲ್ಲಿ ನೋಡ್ತಾ ಇದ್ದೀರಾ ಒಂದು ವೈಟ್ ಬಿಲ್ಡಿಂಗ್, ಅದು ಮಹಾರಾಣಿ ಕಾಲೇಜ್. ಅದು ರೋಡ್ ಕೂಡ ನೋಡ್ತಾ ಇರ್ಬೋದು. ಅದ್ ಹತ್ರನೇ ಇದು ನಿಮ್ಗೆ ರೋಡ್ ಕುಲ್ಗೇಟ್ ಹೋಗಿದೆ ಇಲ್ಲಿಂದ ಅಲ್ಲಿ ತನಕ. ಮೇನ್ ರೋಡ್ ಇದು ಕೂಡ ನಿಮ್ಗೆ ಸಿಗ್ನಲ್ ಕೂಡ ಬರುತ್ತೆ ಅಲ್ಲಿ, ಪಡವಾರಹಳ್ಳಿ ಸಿಗ್ನಲ್. ನಿಮ್ಗೆ ರೋಡ್ ಕೂಡ ನೋಡ್ತಾ ಇದ್ದೀರಾ ಎಷ್ಟು ಕುಲ್ಗೇಟ್ ಹೋಗ್ಬಿಟ್ಟಿದೆ ಅಂತ. ಈ ತರ ಆದ್ರೆ ತುಂಬಾ ಜನ ಓಡಾಡೋರ್ಗೆ ಬಹಳ ತೊಂದರೆ ಆಗ್ತಾ ಇದೆ. ನೀವು ಕೂಡ ತಿಳಿಸ್ಬೇಕು, ಕಮೆಂಟ್ ಕೂಡ ಮಾಡಿ ಯಾವ ರೀತಿ ನೋಡಿ. ದಿನನಿತ್ಯ ಓಡಾಡೋರ್ಗೆ ಇದು ಬಹಳ ತೊಂದರೆ ಕೂಡ ಆಗ್ತಾ ಇದೆ. ಬೈಕ್ ಅಲ್ಲಿ ಮತ್ತೆ ಪ್ರತಿಯೊಬ್ಬರಿಗೂ ಫ್ಯಾಮಿಲಿಯವರು ತುಂಬಾ ಜನ ಓಡಾಡೋಂತ ರೋಡ್ ಇದು. ಈ ತರ ಎಲ್ಲ ಆದಾಗ ತುಂಬಾ ಜನ ಸ್ಕಿಡ್ ಆಗೋದು, ಮಳೆ ನೀರ್ ಮಳೆ ಬಂದ್ಬಿಟ್ರಂತೂ ಇದಂತೂ ನಿಮ್ಗೆ ಫುಲ್ ರೋಡೇ ಕಾಣಲ್ಲ, ಅಷ್ಟು ಹಳ್ಳಗಳಿದೆ. ಗಾಡಿ ಕೂಡ ತುಂಬಾನೇ, ಯಾಕಂದ್ರೆ ರೋಡ್ ಕೂಡ ನೋಡ್ತಾ ಇದ್ದಾರೆ ಎಷ್ಟು ಡ್ಯಾಮೇಜ್ ಆಗಿದೆ ಅಂತ. ಇದು ಬರೀ 1 ವೀಕ್ 2 ವೀಕ್ ಅಂತ ಅಂತಲ್ಲ, ಒಂದು 3 ಮಂತ್ ಇಂದ ಆಲ್ಮೋಸ್ಟ್ ಹೀಗೆ ಇದೆ ರೋಡ್. ತುಂಬಾ ತೊಂದ್ರೆ, ಯಾಕಂದ್ರೆ ಸ್ವಲ್ಪ ಬಿಟ್ಟು ಬಿದ್ರೆ ಯಾರು ಆಗ್ತಾರೆ ಹೇಳಿ, ಬಹಳ ತೊಂದ್ರೆ. ಯಾಕಂದ್ರೆ ಆದಷ್ಟು ಬೇಗ ಇದು ಬಗೆಹರಿಬೇಕು. ಇವಾಗ ಏನ್ ನಾವು ಇಲ್ಲೂ ಕೂಡ ನಿಮ್ಗೆ ತೋರ್ಸ್ಕೊಡ್ತಾ ಇದ್ದೀವಿ. ಸ್ಟ್ರೈಟ್ ಹೋದ್ರೆ ಬಂದ್ರೆ ನಿಮ್ಗೆ ಚಾಮುಂಡಿ ಬೆಟ್ಟ ಮೆಟ್ಲಿಗೆ ಹೋಗುತ್ತೆ, ಲೆಫ್ಟ್ ಅಂದ್ರೆ ನಿಮ್ಗೆ ಪ್ಯಾಲೇಸ್ ಹೋಗುತ್ತೆ ಮೈಸೂರು. ಇಲ್ಲಿ ರೈಟ್ ಹೋಗ್ತಾ ಇರೋದ್ ತೋರ್ಸ್ಕೊಡ್ತಾ ಇದ್ದೀವಿ ನಿಮ್ಗೆ. ಮೇನ್ ಎಲೆತೋಟ ಬಸ್ ಸ್ಟಾಪ್ ಅಂತ ಬರುತ್ತೆ, JCS college. Bus ಕೂಡ ನೋಡ್ತಾ ಇರ್ಬೋದು ದಿನನಿತ್ಯ ಇದು. ಯಾಕಂದ್ರೆ ಇಲ್ಲಿ ತುಂಬಾನೇ ಹಳ್ಳ ಇರೋದ್ರಿಂದ ನೋಡಿ ನೋಡ್ತಾ ಇರ್ಬೋದು ಎಷ್ಟೆಷ್ಟು ದೊಡ್ಡ ಹಳ್ಳ ಇದೆ ಅಂತ. ಯಾಕಂದ್ರೆ ಕಾಲೇಜ್ ಹುಡುಗರು ಹುಡುಗಿರೆಲ್ಲ ತುಂಬಾ ಜನ ಓಡಾಡಂತ ಫ್ಯಾಮಿಲಿ ವೆಹಿಕಲ್ ರೋಡ್ ಕೂಡ ಇದು. ನೋಡ್ತಾ ಇದ್ದೀರಾ ಎಷ್ಟು ಕುಲ್ಗೇಟ್ ಹೋಗ್ಬಿಟ್ಟಿದೆ ಅಂತ. ಆದಷ್ಟು ಬೇಗ ಇದು ಕೂಡ ಬಗೆಹರಿಬೇಕು. ತುಂಬಾನೇ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಇಲ್ಲಿ ಓಡಾಡೋರ್ಗೆ. ನಿಮಗೂ ಕೂಡ ತೋರಿಸ್ಕೊಡ್ತಾ ಇದ್ದೀವಿ ಯಾವ ತರ ರೋಡ್ ಎಲ್ಲ ಈ ತರ ಆಗಿದೆ ಅಂತಂದ್ರೆ, ಮಳೆ ಬಂದ್ಬಿಟ್ರೆ ಮಾತ್ರ ರೋಡೇ ಕಾಣಲ್ಲ. ಹಳ್ಳದಲ್ಲಿ ಗಾಡಿ ಬೀಳ್ಬೇಕು ಬೀಳ್ಬೇಕು ಅಷ್ಟೇ. ನೀವು ಕೂಡ ನೋಡ್ತಾ ಇದ್ದೀರಾ ನೋಡಿ, ಇದೆಲ್ಲ ಎಷ್ಟು ಕುಲ್ಗೇಟ್ ಹೋಗ್ಬಿಟ್ಟಿದೆ ರೋಡ್.